ನಮಸ್ತೆ, NKR TV ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಸರಳ ಉಪಾಸನೆಯ ಅಗ್ನಿಹೋತ್ರದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ಅಗ್ನಿಹೋತ್ರದ ಸೂರ್ಯಾಸ್ತಮ ಸಮಯದಲ್ಲಿ ಮಾಡುವಂಥ ಉಪಾಸನೆಯ ಕಾರ್ಯಕ್ರಮವನ್ನು ನಾನಿಲ್ಲಿ ನಡೆಸ್ಕೊಳ್ಳಲಿದ್ದೀವಿ. ವಾಯುಮಂಡಲದ ಶುದ್ಧಿ, ಶಾರೀರಿಕ ಮಾನಸಿಕ ಸ್ವಾಸ್ಥ್ಯ ಹಾಗೂ ನೈಸರ್ಗಿಕವಾದಂಥ ಕೃಷಿ, ಸುಖ ಸಮೃದ್ಧಿ ಶಾಂತಿಗಾಗಿ ಈ ಅಗ್ನಿಹೋತ್ರದ ಉಪಾಸನೆ. ಈ ಒಂದು ಅಗ್ನಿಹೋತ್ರದ ಉಪಾಸನೆಯಲ್ಲಿ ಸೂರ್ಯಾಸ್ತಮ, ಸೂರ್ಯೋದಯ ಈ ಎರಡೂ ಸಂದರ್ಭದಲ್ಲಿ ನಾವು ಅಗ್ನಿಹೋತ್ರವನ್ನು ಮಾಡಬಹುದು. ಈಗ ಸೂರ್ಯಾಸ್ತಮ ಸಮಯದಲ್ಲಿ ಅಗ್ನಿಹೋತ್ರದ ಕಾರ್ಯಕ್ರಮದ ಮತ್ತು ಮಂತ್ರವನ್ನು ಉಚ್ಚಾರಣೆಯ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಅದರ ಜೊತೆಯಲ್ಲಿ ಅಗ್ನಿಹೋತ್ರದ ನಿತ್ಯ ಅಭ್ಯಾಸ ಮಾಡ್ತಿರೋರ ಅನುಭವ ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೀನಿ. ಪ್ರಾರಂಭದಲ್ಲಿ ಈ ಅಗ್ನಿಹೋತ್ರದ ವಿಧಿವಿಧಾನವನ್ನು ನೋಡೋಣ. ವೀಕ್ಷಕರೇ, ಅಗ್ನಿಹೋತ್ರ ಮಾಡಲು ಬೇಕಾಗಿರುವ ಸಲಕರಣೆಗಳು ಒಂದ್ಸೊಮ್ಮೆ ನೋಡೋಣ. ತಾಮ್ರದ ಹೋಮಕುಂಡ, ಪಿರಮಿಡ್ ಆಕಾರದ್ದು ಮತ್ತು ಅದರ ಸ್ಟ್ಯಾಂಡ್, ಜೊತೆಯಲ್ಲಿ ಅಕ್ಷತೆಯನ್ನು ಬಳಸಲು ಬಟ್ಟಲು, ತಾಮ್ರದ ಚಮಚ, ಹಾಗೆ ತಾಮ್ರದ ಹಿಡಿ. ಇದಿಷ್ಟು ತಾಮ್ರದ ಸಲಕರಣೆಗಳು. ಮತ್ತು ಈ ಹೋಮಕುಂಡಕ್ಕೆ ಬಳಸುವಂಥ ವಸ್ತುಗಳು: ದೇಸಿ ಹಸುವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ತುಂಡಾಗದೇ ಇರುವಂಥ ಮತ್ತು ಪಾಲಿಷ್ ಆಗದೇ ಇರುವ ಉದ್ದನೆಯ ಅಕ್ಕಿ. ಇದರ ಇಷ್ಟು ಜೊತೆಗೆ ಅಗ್ನಿ ಪ್ರಜ್ವಲನೆಗೋಸ್ಕರ ಹೂಬತ್ತಿ ಅಥವಾ ಗುಳಿಗೆಯನ್ನು ನಾವಿಲ್ಲಿ ಬಳಸ್ಕೊಳ್ಬೇಕು. ಈಗ ಪ್ರಾರಂಭದಲ್ಲಿ ದೇಸಿ ಹಸುವಿನ ಭರಣಿಯನ್ನು ತುಂಡು ಮಾಡಿ ಅದರ ಒಂದು ಭಾಗವನ್ನು ನಾವು ಈ ಒಂದು ಹೋಮಕುಂಡದ ತೆಳಭಾಗದಲ್ಲಿ ಪ್ರತಿಷ್ಠಾಪಿಸೋಣ. ಅದರ ಸುತ್ತಲೂ ಭರಣಿಯನ್ನು ಚೌಕಾಕಾರವಾಗಿ ಜೋಡಿಸ್ತಾ ಬರಬೇಕು. ಮಧ್ಯದಲ್ಲಿ ಸ್ವಲ್ಪ ಅಂತರವನ್ನು ಇಟ್ಟು ಜೋಡಿಸ್ಕೊಳ್ಳೋದ್ರಿಂದ ಸುಲಭವಾಗಿ ಈ ಅಗ್ನಿ ಪ್ರಜ್ವಲನ ಸಮಯ ಬಹಳ ಸುಸೂತ್ರವಾಗಿ ಆಗುತ್ತೆ. ಹೀಗೆ ದೇಸಿ ಹಸುವಿನ ಬೆರಣಿಯನ್ನು ತುಪ್ಪದೊಂದಿಗೆ ಅದ್ದಿ ಈ ರೀತಿ ಜೋಡಿಸ್ಕೊಳ್ಳೋಣ. ನಂತರ ಹೂಬತ್ತಿಯನ್ನು ಮಧ್ಯದಲ್ಲಿಟ್ಟು ಇದಕ್ಕೆ ಪ್ರಜ್ವಲನವನ್ನು ಮಾಡೋಣ.
ಇಲ್ಲೂ ಕೂಡ ಪ್ರಜ್ವಲನೆ ಆದ ನಂತರ ಬೆಂಕಿ ಕಡ್ಡಿಯನ್ನು ಕೂಡ ಈ ಹೋಮಕುಂಡದಲ್ಲಿ ಹಾಕಬಾರ್ದು. ಇಲ್ಲಿ ನೈಸರ್ಗಿಕವಾಗಿರುವಂಥ ಪದಾರ್ಥವನ್ನು ಬಿಟ್ಟು ಬೇರೆ ಯಾವುದೇ ಪದಾರ್ಥವನ್ನು ಇಲ್ಲಿ ಸೇರಿಸಬಾರ್ದು. ಆ ದೃಷ್ಟಿಯಲ್ಲಿ ಆ ಬೆಂಕಿ ಕಡ್ಡಿನೂ ಕೂಡ ನಾವು ಹೊರ ಹಾಕಬೇಕು. ಹೀಗೆ ಪ್ರಜ್ವಲಿಸಿಕೊಂಡಿದ ನಂತರ ನಾವು ಪ್ರಾರಂಭದಲ್ಲಿ ಪ್ರಾರ್ಥನೆಯನ್ನು ಮಾಡಬಹುದು. ಹಸತೋಮ ಸದ್ಗಮಯ, ಶಾಂತಿ ಮಂತ್ರಗಳು, ಈ ರೀತಿಯ ಪ್ರಾರಂಭದ ಪ್ರಾರ್ಥನೆಗಳನ್ನು ನಾವು ಮಾಡಬಹುದು. ಈ ಸಂದರ್ಭದಲ್ಲಿ ಅಗ್ನಿ ಪ್ರಜ್ವಲಿಸಿದ ನಂತರ ಪೂರ್ಣ ಅಕ್ಕಿ ಅದನ್ನು ಎರಡು ಭಾಗವಾಗಿ ಮಾಡಿಕೊಳ್ಬೇಕು. ನಂತರ ಎರಡು ಮಂತ್ರವನ್ನು ಹೇಳ್ತಾ ಸೂರ್ಯಾಸ್ತಮ ಸಮಯದ ಮಂತ್ರವನ್ನು ಉಚ್ಚರಿಸ್ತಾ ಎರಡು ಬಾರಿ ಈ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕು. ಈ ಆಹುತಿ ನೀಡುವಾಗ ಸ್ವಾಹ ಅನ್ನುವ ಸಂದರ್ಭದಲ್ಲಿ ಅಪಾನ ಮುದ್ರೆಯಲ್ಲಿ ಇಟ್ಕೊಂಡು ಅಕ್ಷತೆಯನ್ನು ಕೈನಲ್ಲಿ ಇಟ್ಕೊಳ್ಳೋಣ. ಅಗ್ನಿಯೇ ಸ್ವಾಹ, ಅಗ್ನಿಯೇ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಹೀಗೆ ಮಂತ್ರೋಚ್ಚಾರಣೆಯೊಂದಿಗೆ ಆಹುತಿಯನ್ನು ಸಮರ್ಪಣೆಯನ್ನು ಮಾಡಿ ಧ್ಯಾನ ಸ್ಥಿತಿಯಲ್ಲಿ ಕುಳಿತು ಮೃದುವಾಗಿ ಕಣ್ಣಿನ ರೆಪ್ಪೆಯನ್ನು ಮುಚ್ಚಿ ದೀರ್ಘವಾದ ಶ್ವಾಸ ಕಡೆ ಗಮನ ಕೊಡ್ತಾ ಈ ಒಂದು ಪ್ರಕ್ರಿಯೆಯನ್ನು ಧ್ಯಾನ ಸ್ಥಿತಿಯಲ್ಲಿ ಅಗ್ನಿಹೋತ್ರದಿಂದ ಹೊರಹೊಮ್ಮುತ್ತಿರುವಂಥ ಬೆಳಕು, ಶಾಖ ಮತ್ತು ಮಂತ್ರೋಚ್ಚಾರಣೆಯಿಂದ ಹೊರಹೊಮ್ಮಿರುವಂಥ ತರಂಗಗಳನ್ನು ಗಮನಿಸ್ತಾ ಬರಬೇಕು. ಧ್ಯಾನ ಸ್ಥಿತಿಯಲ್ಲಿ ನಿಮ್ಮ ಎಲ್ಲ ಪ್ರಾರ್ಥನೆಯನ್ನು ಈ ಅಗ್ನಿಹೋತ್ರದ ಮುಂದೆ ಮನಸ್ಸಿನ ಮೂಲಕ ಹೇಳ್ತಾ ಧ್ಯಾನ ಸ್ಥಿತಿಯಲ್ಲಿ ಕುಳಿತುಕೊಳ್ಳೋಣ. ಮುಖಭಾಗ ಪ್ರಸನ್ನವಾಗಿಟ್ಟು ಅಗ್ನಿಯಿಂದ ಹೊರಹೊಮ್ಮುತ್ತಿರುವ ಬೆಳಕು, ಶಾಖ ಮತ್ತು ಮಂತ್ರೋಚ್ಚಾರಣೆಯ ತರಂಗಗಳನ್ನು ಗಮನಿಸ್ತಾ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ನಂತರ ಅಗ್ನಿಕುಂಡಕ್ಕೆ ಅಗ್ನಿದೇವನಿಗೆ ನಮಸ್ಕಾರವನ್ನು ಸಲ್ಲಿಸಿ 3 ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಶಿರಬಾಗಿ ನಮಸ್ಕರಿಸಬೇಕು.
ಇಷ್ಟು ಪ್ರಕ್ರಿಯೆಯನ್ನು ಪೂರ್ಣ ಮಾಡಿಕೊಳ್ಬೇಕು. ಈ ಅಗ್ನಿಹೋತ್ರದ ಪರಿಣಾಮವನ್ನು ಪ್ರತ್ಯಕ್ಷವಾಗಿ ನಾವು ಕಂಡಿದ್ದೇವೆ. ನಮ್ಮಲ್ಲಿ ಕಲಿತಂಥ ಅಗ್ನಿಹೋತ್ರದ ಯಾರು ಬಂಧುಗಳಿದ್ದಾರೆ ಅವರ ಅನುಭವವನ್ನು, ಎರಡು ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಮೊದಲನೇದಾಗಿ, ಈ ಅಗ್ನಿಹೋತ್ರವನ್ನು ಸರಳ ವಿಧಾನವನ್ನು ನಮ್ಮಲ್ಲಿ ಕಲಿತಂಥ ಒಬ್ಬ ಮಹಿಳೆ, ಅವರಿಗೆ ಸಾಕಷ್ಟು ಈ ಕೋರ್ಟು ಕಚೇರಿಯ ಸಮಸ್ಯೆಯಲ್ಲಿ ಒದಲಾಡ್ತಾಯಿದ್ರು. ಕಾರಣ ಅಂತ ಹೇಳಿದ್ರೆ, ಅವರ ಸ್ವಂತ ಚಿಕ್ಕಪ್ಪ, ತಂದೆಯ ತಮ್ಮ, ಅವರಿಗೆ ಆಸ್ತಿಯನ್ನು ಕೊಡದೆ ತಮ್ಮಲ್ಲೇ ಉಳಿಸ್ಕೊಂಡಿದ್ರು. ಕಾರಣ, ಆಕೆಯ ತಂದೆ ಅವರು ತೀರ್ಕೊಂಡಿದ್ರು. ಸಮಸ್ತ ಆಸ್ತಿಯನ್ನು ಚಿಕ್ಕಪ್ಪ ನಿರ್ವಹಣೆ ಮಾಡ್ತಾಯಿದ್ರು. ಇವರು ಮದುವೆ ಆಗಿ ಬೇರೊಂದು ಊರಿಗೆ ಬಂದಿರೋ ಕಾರಣದಿಂದ ಆ ಸಂಪೂರ್ಣ ತಂದೆಯವರ ಆಸ್ತಿಯನ್ನು ಸ್ವಂತ ಚಿಕ್ಕಪ್ಪನವರು ನಿರ್ವಹಿಸ್ತಾ ಇದ್ರು. ಕಳೆದ 8 ವರ್ಷಗಳಿಂದ ಈ ಒಂದು ವಾದ ವಿವಾದ ಕೋರ್ಟ್ ಕಚೇರಿಯವರೆಗೂ ಹೋಗಿತ್ತು. ಅವರು ಯಾವುದೇ ಕಾರಣಕ್ಕೂ ಈ ಆಸ್ತಿಯನ್ನು ನೀಡದೇ ಇರುವಂಥದ್ದು ಬಹಳ ವಿಪರ್ಯಾಸ. ಅವರ ಮನೆಯಲ್ಲಿ ಅಶಾಂತಿ, ಶಾರೀರಿಕವಾಗಿ ಸಮಸ್ಯೆ ಹಾಗೂ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರು. ಇದಾದ ಮೇಲೆ ಈ ಅಗ್ನಿಹೋತ್ರದ ಮಹತ್ವವನ್ನು ತಿಳಿದಂಥ ಅವರು ನಮ್ಮಲ್ಲಿ ಬಂದು ಅಗ್ನಿಹೋತ್ರವನ್ನು ಶ್ರದ್ಧೆಯಿಂದ ಕಲಿತು ಮನೆಯಲ್ಲಿ ನಿತ್ಯ ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡಿದ್ರು. ಆ ಪ್ರಾರ್ಥನೆಯ ಸಮಯದಲ್ಲಿ ಈ ಕೋರ್ಟು ಕಚೇರಿಯ ವಾದ ವಿವಾದಗಳು ಕಡಿಮೆ ಆಗಲಿ, ಈ ಸಮಸ್ಯೆ ನಿವಾರಣೆ ಆಗಲಿ ಅನ್ನೋದನ್ನು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ರು. 2 ತಿಂಗಳ ನಂತರ ಅವರಿಗೆ ಒಂದು ಆಶ್ಚರ್ಯಕರವಾದಂಥ ಒಂದು ಸಂಗತಿ, ಅವತ್ತು ದಿವಸ ಆ ಮನೆಗೆ ಅವ್ರ ಚಿಕ್ಕಪ್ಪ ಅವರು ಬಂದಿದ್ದರು. ಅವರು ಅವತ್ತು ಮನೆಗೆ ಬಂದು ಈ ಕೋರ್ಟು ಕಚೇರಿಯ ಎಲ್ಲ ವಿವಾದಗಳನ್ನು ಅಲ್ಲಿಗೆ ಮುಕ್ತಾಯ ಹಾಡಲಿಕ್ಕೆ ಬಂದಿದ್ದರು. ಸಂಪೂರ್ಣವಾಗಿ ಅವತ್ತು ಅವರು ಬದಲಾಗಿದ್ದರು. ಮನೆಗೆ ಬಂದು ತಮ್ಮ ಆಸ್ತಿ ಏನು ಬರಬೇಕಾಗಿದೆ ಸಂಪೂರ್ಣವಾಗಿ ಆಸ್ತಿಯನ್ನು ಅವರಿಗೆ ನೀಡಿ ಅವರ ಕ್ಷಮೆಯನ್ನು ಕೇಳಿದರು. ಇದು ನೈಜವಾಗಿ ಸದ್ಯದಲ್ಲಿ ನಡೆದಂಥ ಘಟನೆ. ಅವರು ಎಷ್ಟು ಸಂತೋಷದಿಂದ ಬಂದು ಇದನ್ನು ಹಂಚ್ಕೊಂಡ್ರು ಅಂತ ಹೇಳಿದ್ರೆ, ಅವರಿಗೆ ಸಂತೋಷಕ್ಕೆ ಪರಿಯೇ ಇರಲಿಲ್ಲ. ಇಡೀ ಕುಟುಂಬ ಇವತ್ತು ತುಂಬ ಆನಂದದಿಂದ ಕಳೀತಾ ಇದ್ದಾರೆ. ಈ ಕೋರ್ಟಿನ ಎಲ್ಲ ವಾದ್ಯಗಳು ಸಂಪೂರ್ಣವಾಗಿ ವಿಮುಕ್ತರಾಗಿ ಎರಡೂ ಮನೆಯವರು ಇವತ್ತು ಸಂಯಮದಿಂದ ಇದ್ದಾರೆ. ಕಳೆದ ತಿಂಗಳು ಅವರ ಊರಿನ ಜಾತ್ರೆಯನ್ನು ಇಬ್ಬರು ಸೇರಿ ಈ ಆಚರಣೆಯನ್ನು ಒಂದೇ ಕುಟುಂಬದಲ್ಲಿ ಆಚರಣೆ ಮಾಡಿದ್ದಾರೆ. ಅವರಿಗೆ ಸಲ್ಲಬೇಕಾದ ಎಲ್ಲ ಆಸ್ತಿಗಳು ಅವರ ಹೆಸರಿಗೆ ಬಂದು ಸಲ್ಲಿದೆ. ಇದು ಅಗ್ನಿಹೋತ್ರದ ಪರಿಣಾಮ ಕೂಡ ಹೌದು. ಎರಡನೇದಾಗಿ, ಕೃಷಿ ಭೂಮಿಯಲ್ಲಿ ಕಳೆದ ವರ್ಷ ಅವರು ಯಾವುದೇ ಆ ಭೂಮಿಯಲ್ಲಿ ಫಲವತ್ತಾದಂಥ ಒಂದು ಫಲವನ್ನು ಅವರು ಸಿಗಲಿಲ್ಲ ಅವ್ರಿಗೆ. ರಾಗಿ ಅಥವಾ ಸಣ್ಣ ಸಣ್ಣ ತರಕಾರಿಗಳು ಇತರ ವ್ಯವಸಾಯದಲ್ಲಿ ಹೆಚ್ಚಿನ ಲಾಭ ಕಾಣಲಿಲ್ಲ. ಅವರಿಗೆ ವಿಶೇಷವಾಗಿ ಈ ಒಂದು ಅಗ್ನಿಹೋತ್ರದ ಉಪಾಸನೆಯ ಬಗ್ಗೆ ತಿಳಿತು. ಅವರು ನಮ್ಮಲ್ಲಿ ಬಂದು, ಗುರುಜಿ ಇದನ್ನು ನಾನು ಕಲಿಬೇಕು, ಇದನ್ನು ನಾನು ಭಾಳ ಆಸಕ್ತಿ ಇದ್ದೀನಿ, ನನಗೆ ಕಲಿಸ್ಕೊಡಿ ಅಂಥೇಳಿ ಹೇಳಿದರು. ಈ ಅಗ್ನಿಹೋತ್ರವನ್ನು ಕಲ್ತ್ಕೊಂಡು ಅವರ ಜಮೀನಿನಲ್ಲಿ ಈ ಅಗ್ನಿಹೋತ್ರದ ಭಸ್ಮವನ್ನು ಲೇಪಿಸಿದ್ರು. ಅದರ ಪರಿಣಾಮವಾಗಿ ನೈಸರ್ಗಿಕ ಕೃಷಿ ಅಲ್ಲಿ ಕಾಣ್ತು, ಮಣ್ಣಿನ ಫಲವತ್ತತೆ ಹೆಚ್ಚಾಗಿತ್ತು. ಇದೆಲ್ಲ ಪರೀಕ್ಷೆಯನ್ನು ನಾವು ತಕ್ಷಣ ಭೂವಿಜ್ಞಾನದ ಸಂಬಂಧಪಟ್ಟಂಥ ಅಧಿಕಾರಿಗಳಿಂದ ತಿಳಿದುಕೊಂಡರು. ಈ ಒಂದು ಭಸ್ಮವನ್ನು ಲೇಪಿಸೋದ್ರಿಂದ ಕೃಷಿ ಭೂಮಿಯಲ್ಲಿ ಮಣ್ಣಿನ ಫಲವತ್ತತೆ ಜಾಸ್ತಿಯಾಗಿತ್ತು. ಈ ವರ್ಷ ರಾಗಿ ಅತ್ಯುತ್ತಮವಾದಂಥ ಫಲವನ್ನು ಕೊಟ್ಟಿದೆ. ಅವ್ರಿಗೆ ಎಷ್ಟು ಸಂತೋಷದಿಂದ ಬಂದಿದ್ದರು ಅಂತ ಹೇಳಿದ್ರೆ ಈ ಒಂದು ವಿಚಾರವನ್ನು ತುಂಬ ಖುಷಿಯಿಂದ ಮನಸ್ಪೂರ್ವಕವಾಗಿ ಹಂಚಿಕೊಂಡ್ರು. ಅದೇ ಒಂದು ಕೃಷಿ ಭೂಮಿಯಲ್ಲಿ ಕಡಿಮೆ ಫಸಲನ್ನು ಕಂಡಂಥವರು ಈ ಅಗ್ನಿಹೋತ್ರದ ಪರಿಣಾಮವಾಗಿ ಅತಿ ಹೆಚ್ಚು ಫಸಲನ್ನು ಮತ್ತು ಗುಣಮಟ್ಟವಾದಂಥ ಒಂದು ಬೆಳೆಯನ್ನು ಬೆಳೆದಿದ್ದಾರೆ. ಇದು ಇಷ್ಟು ಸಾಕಲ್ಲವೇ ಈ ಅಗ್ನಿಹೋತ್ರದ ಪರಿಣಾಮ ಮತ್ತು ಅದರ ಪ್ರಯೋಜನವನ್ನು ನಾವು ಕಾಣೋದಕ್ಕೆ? ನಾವೆಲ್ಲರೂ ನಿತ್ಯ ಅಗ್ನಿಹೋತ್ರದ ಉಪಾಸನೆಯನ್ನು ಮಾಡೋಣ. ಇದರ ಮೂಲಕ ನಿಮ್ಮ ನಿತ್ಯ ಜೀವನದ ಸ್ವಸ್ಥವನ್ನು, ಶಾರೀರ ಮಾನಸಿಕ ಆರೋಗ್ಯವನ್ನು, ಸುಖ ಸಮೃದ್ಧಿಯನ್ನು ಹೆಚ್ಚು ಮಾಡಿಕೊಳ್ಳೋಣ ಅಂತ ಹೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಅಗ್ನಿಹೋತ್ರ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಇವು ನಿಮಗೆಲ್ಲರಿಗೊಂದು ಮಾಹಿತಿ. ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಶ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ಖರೀದಿಸ್ಬೋದು.
ನಮಸ್ಕಾರ, NKR TV ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಕಳೆದ ಸಂಚಿಕೆಯಲ್ಲಿ ತಿಳಿಸಿದ ಹಾಗೆ ದೇವರ ಪೂಜೆಗೆ ಮಾಡುವಾಗ ಪದ್ಮಾಸನದಲ್ಲಿ ಕುಳಿತು ನಾವು ಪೂಜೆಯನ್ನು ಮಾಡೋದು ಬಹಳ ಶ್ರೇಷ್ಠ. ಇದರಿಂದ ವೈಜ್ಞಾನಿಕವಾದಂಥ ಮಹತ್ವವೂ ಇದೆ. ಹಾಗೆ ಈ ಒಂದು ಆಸನದಲ್ಲಿ ಕುಳಿತು ಮಾಡುವ ಎಲ್ಲ ಪ್ರಕ್ರಿಯೆಗಳು ಕೂಡ ಯಶಸ್ವಿಯೂ ಆಗುತ್ತೆ. ಅದರೊಂದಿಗೆ ನಮ್ಮ ಆರೋಗ್ಯವೂ ಕೂಡ ಹೆಚ್ಚಾಗುತ್ತೆ. ಈ ಸಂಚಿಕೆಯಲ್ಲಿ ಈ ಎಲ್ಲ ಅಂಶಗಳನ್ನು ನಾವು ಒಂದೊಂದಾಗಿ ತಿಳಿತಾ ಹೋಗೋಣ. ಮೊದಲಿಗೆ ಪದ್ಮಾಸನ. ಪದ್ಮ ಅಂದರೆ ತಾವರೆ ಹೂ, ಆಸನ ಅಂತ ಹೇಳಿದ್ರೆ ಆಕಾರ. ಪದ್ಮದ ಅಂದರೆ ಕಮಲದ ಹೂವಿನಂತೆ ಆಸನವನ್ನು ಮಾಡೋದು, ಅಥವಾ ಕಮಲದ ಮೇಲೆ ಕೂತಿರುವ ಹಾಗೆ ಆಸನವನ್ನು ನಾವು ಕಾಣ್ಬೋದು. ಇದು ನಮ್ಮ ಪದ್ಮಾಸನದ ಅರ್ಥವಾದರೆ, ಈ ಎಲ್ಲ ಆಸನಗಳನ್ನು ನಾವು ಸಹಜವಾಗಿ ನೋಡಿದ್ದೀವಿ ಅಂತ ಹೇಳಿದ್ರೆ ದೇವರ ಚಿತ್ರಗಳಲ್ಲಿ ಲಕ್ಷ್ಮಿ, ಬ್ರಹ್ಮ, ಬೌದ್ಧರು ಹಾಗೂ ನಮ್ಮ ಜೈನ ತೀರ್ಥಂಕರ ವಿಗ್ರಹಗಳನ್ನು ನೋಡೋದಾದರೆ ಸಾಮಾನ್ಯವಾಗಿ ಕಮಲದ ಹೂವಿನ ಮೇಲೆ ಕುಳಿತಿರುವಂಥದ್ದು ನಾವು ಕಾಣ್ತೀವಿ. ಪದ್ಮ ಅಂದರೆ ಕಮಲ, ಕಮಲದ ಮೇಲೆ ಕುಳಿತಿರೋರು ಆಗ್ಬೋದು ಅಥವಾ ಕಮಲದ ರೀತಿಯಲ್ಲಿ ಕುಳಿತುಕೊಳ್ಳುವಂಥದ್ದು, ಇದು ಕೂಡ ಈ ಒಂದು ಆಸನಕ್ಕೆ ಬರುತ್ತೆ. ಈ ಪದ್ಮಾಸನದಲ್ಲಿ ಬಂದಾಗ ಯಾಕಿಷ್ಟು ಆಸನಕ್ಕೆ ಮಹತ್ವ, ಯಾಕೆ ಈ ಸ್ಥಿತಿಗೆ ಮಹತ್ವ ಅನ್ನೋದಾದರೆ, ಪದ್ಮಾಸನದಲ್ಲಿ ಆಗುವಂಥ ಪ್ರಯೋಜನಕಾರಿಯಾದಂಥ ಅಂಶವನ್ನು ನಾವಿಲ್ಲಿ ಗಮನಿಸಬೇಕು. ಆಗ ಮಾತ್ರ ನಮಗೆ ಈ ಪದ್ಮಾಸನದ ಮಹತ್ವವನ್ನು ನಾವು ಅರ್ಥಕೊಳ್ತೀವಿ. ಯಾಕಂದರೆ ಹೇಗಂದರೆ ಹಾಗೆ ನಾವು ಕುಳಿತು ಪೂಜೆಯನ್ನು ಮಾಡುವಷ್ಟು ಫ್ರೀಡಮ್ ನಮಗೆ ಸ್ವತಂತ್ರವಾದಂಥದ್ದು ಕೊಟ್ಟಿದೆ. ನೀವೆಲ್ಲ ಗಮನಿಸಬಹುದು ವೀಕ್ಷಕರೇ, ಬೇರೆಲ್ಲ ಮತಗಳಲ್ಲಿ ಮತ್ತು ಬೇರೆ ಬೇರೆ ಕಡೆ ಆಚರಣೆಗಳಲ್ಲಿ ಅವರು ದಿನ ಕೂಡ ನಿಗದಿ ಮಾಡಿ, ಸಮಯ ನಿಗದಿ ಮಾಡಿ ಒಂದೆಡೆ ಸೇರುವಂಥದ್ದು ನಾವೆಲ್ಲ ನೋಡ್ತಿದ್ದೀವಿ. ಅರೆ, ನಮ್ಮ ಸನಾತನ ಧರ್ಮದಲ್ಲಿ ಈ ರೀತಿ ಯಾವ ರೀತಿಯ ನಿರ್ಬಂಧಗಳು ಅಥವಾ ಯಾವುದೇ ರೀತಿಯಾದಂಥ ಸೂಚನೆಗಳು ಇಲ್ಲ. ಯಾರು ಯಾವಾಗ ಬೇಕಾದ್ರೂ ಪೂಜೆ ಮಾಡ್ಬೋದು, ಯಾವ ಸ್ಥಿತಿಲಿ ಬೇಕಾದ್ರೂ ಕೂತು ಪೂಜೆ ಮಾಡ್ಬೋದು, ಅಥವಾ ಪೂಜೆ ಮಾಡದೇ ಇರ್ಬೋದು, ಅಥವಾ ಅವರು ಪಾಲ್ಗೊಳ್ಳದೇ ಇರ್ಬೋದು. ಇದನ್ನು ಗಮನಿಸೋದಾದರೆ ನಮ್ಮ ಸಂಸ್ಕೃತಿ ಎಷ್ಟು ವಿಶಾಲ ಅನ್ನೋದು ನಾವು ತಿಳ್ಕೊಳ್ಬೋದು. ಯಾಕೆಂದರೆ ಬೇರೆಲ್ಲ ಆಚರಣೆಗಳಲ್ಲಿ ನೀವು ನೋಡೋದಾದರೆ ನಿರ್ದಿಷ್ಟ ದಿನ, ನಿರ್ದಿಷ್ಟ ಸಮಯ, ಆ ದಿನ ಎಲ್ಲ ಮನೆಯವರು ತಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ಅವರು ಒಂದೆಡೆ ಸೇರಲೇಬೇಕು. ಆದರೆ ನಮ್ಮಲ್ಲಿ ನೀವು ನೋಡೋದಾದರೆ ಅವರು ಬರಲಿ, ಬರದೇ ಹೋಗಲಿ, ಪಾಲ್ಗೊಳ್ಳಲಿ, ಪಾಲ್ಗೊಳ್ಳದೆ ಹೋಗಲಿ, ಆ ಒಂದು ಪ್ರಕ್ರಿಯೆನ ಮಾಡಲಿ, ಮಾಡದೆ ಹೋಗಲಿ, ಎಲ್ಲದಕ್ಕೂ ವಿನಾಯಿತಿ ಇದೆ. ಅಂದರೆ ವಿನಾಯಿತಿ ಅಂತ ಹೇಳಿದ್ರೆ ಮಾಡದೇ ಇರೋದೇ ಅಲ್ಲ, ಇದನ್ನು ಅನುಸರಿಸಬೇಕು, ಅದು ಅವ್ರಿಗೆ ಮಹತ್ವ ಅನ್ನಿಸ್ಬೇಕು. ಆ ರೀತಿಯಾದಂಥ ವಿಚಾರವನ್ನು ನಮಗೇ ಬಿಟ್ಟಿರುವಂಥದ್ದು. ಯಾವುದನ್ನು ಎಷ್ಟು ಬೇಕಾದ್ರೂ ನಾವು ಆಚರಣೆ ಮಾಡಲಿಕ್ಕೆ ಅನ್ಲಿಮಿಟೆಡ್ ಆಗಿ ನಮಗೆ ಬಿಟ್ಟಿರೋದು. ಕೆಲವು ಮತಗಳಿಗೆ ನಿರ್ದಿಷ್ಟವಾದಂಥ ಭಾರಿ ಪ್ರಾರ್ಥನೆ, ಪೂಜೆ ಅಂತ ವಿಚಾರಗಳಿದ್ದರೆ, ನಮ್ಮ ಸನಾತನ ಧರ್ಮದಲ್ಲಿ ಸಾಕಷ್ಟು ಪೂಜೆಗಳನ್ನು ಮಾಡ್ಬೋದು. ಉದಾಹರಣೆಗೆ ನೋಡಿ, ಕಾಳಿ ಪೂಜೆ ಎಲ್ಲ ಮಧ್ಯರಾತ್ರಿಯಲ್ಲೇ ಮಾಡ್ತಾರೆ. ನಮ್ಮ ಸನಾತನ ಧರ್ಮದಲ್ಲಿ ವಿಶಾಲತೆಯನ್ನು ಕೊಟ್ಟಿದ್ದಾರೆ ಮತ್ತು ಸ್ವತಂತ್ರವಿದೆ ಮತ್ತು ಅವರೇ ಅದನ್ನು ಗಮನಿಸಿ ನಮ್ಮ ಆಸಕ್ತಿಯನ್ನು ಹೆಚ್ಚು ಮಾಡಿಕೊಂಡು ನಾವು ಆಚರಿಸಬೇಕು ಅನ್ನೋದಕ್ಕೆ ಬಿಟ್ಟಿದ್ದಾರೆ. ನಿರ್ಬಂಧ ಮಾಡಿದ್ರೆ ಲಿಮಿಟೇಷನ್ ಆಗುತ್ತೆ. ನಮ್ಮ ಸಂಸ್ಕೃತಿ ಹೇಗಿದೆ ಅಂದರೆ ಅನ್ಲಿಮಿಟೆಡ್. ಹಾಗಾಗಿ ಇದನ್ನು ನಾವು ಮನಗಾಣಬೇಕು. ಹಾಗೆ ಕೆಲವು ಆಚರಣೆಗಳನ್ನು ಮಾಡಬೇಕಾದ್ರೆ ಅದರ ಆಚರಣೆ ಜೊತೆಯಲ್ಲಿ ಹೆಚ್ಚು ಲಾಭವನ್ನು ಪಡ್ಕೊಳ್ಳೋದಕ್ಕೆ ಈ ಪದ್ಮಾಸನ ಬಹಳ ಪ್ರಮುಖವಾಗಿರುತ್ತೆ. ಕುಳಿತಿರುವಂಥ ಭಂಗಿ ಅಥವಾ ಆ ಒಂದು ಸ್ಥಿತಿ ಭಗವಂತನಿಗೆ ಸಮರ್ಪಿಸ್ಕೊಳ್ಳೋದಕ್ಕೆ ಬಹಳ ಉಪಯುಕ್ತವಾಗಿದೆ. ಕಾರಣ ಅಂತ ಹೇಳಿದ್ರೆ ಪದ್ಮಾಸನದ ಸ್ಥಿತಿಯನ್ನು ಒಮ್ಮೆ ನೆನಪು ಮಾಡ್ಕೊಳ್ಳಿ. ಬಲಗಾಲಿನ ಪಾದವನ್ನು ಎಡ ತೊಡೆಗೆ ತರುವಂಥದ್ದು, ಎಡಗಾಲನ್ನು ಮಡಚಿ ಬಲ ತೊಡೆಗೆ ತುದಿಯ ಭಾಗಕ್ಕೆ ತರುವಂಥದ್ದು. ಅಂದರೆ ಕಾಲುಗಳನ್ನು ವಿರುದ್ಧ ದಿಕ್ಕಿನಲ್ಲಿ ಮಡಚಿಟ್ಕೊಳ್ಳೋದು. ಅದಾದ ಮೇಲೆ ಕೈಗಳು ಮಣಿಕಟ್ಟಿನ ಭಾಗ ಮಂಡಿ ಚಿಪ್ಪಿಗೆ ತಾಕಿರಬೇಕು ಮತ್ತು ಮೊಣಕೈನ ನೇರ ಮಾಡಿ ಬೆನ್ನನ್ನು ಮೇರುದಂಡವನ್ನು ನೇರಗೊಳಿಸಿ ಕುತ್ತಿಗೆ ಭಾಗವನ್ನು ನೇರವಾಗಿಟ್ಟು ದೃಷ್ಟಿಯನ್ನ ಭಗವಂತನೆಡೆಗೆ ಹರಿಸುವಂಥದ್ದು. ಈ ಒಂದು ಸ್ಥಿತಿಯಲ್ಲಿ ಇರುವಾಗ ಇಡೀ ಶರೀರ ಜಾಗೃತ ವ್ಯವಸ್ಥೆಯಲ್ಲಿ ಇದ್ದು ಭಗವಂತನ ಕಾರ್ಯದಲ್ಲಿ ಭಗವಂತನ ಪೂರ್ಣವಾಗಿ ಏಕಾಗ್ರತೆಯನ್ನು ಗೊಳಿಸೋದಕ್ಕೆ ಸಹಕಾರಿಯಾಗಿರುತ್ತೆ. ಇದಲ್ಲದೆ ಬಹಳ ಸುಲಭವಾಗಿ ವ್ಯಕ್ತಿಯಲ್ಲಿರುವಂಥ ಕುಂಡಲಿನಿ ಶಕ್ತಿ, 7 ಸಪ್ತ ಚಕ್ರಗಳೇನಿದೆ, ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಮಿತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾಚಕ್ರ, ಸಹಸ್ರಾರ ಚಕ್ರ, ಹೀಗೆ 7 ಚಕ್ರಗಳು ಏನು ನಮ್ಮ ಶರೀರದಲ್ಲಿದೆ. ಕೆಳಭಾಗದಿಂದ ಹಿಡಿದು ನಡು ನೆತ್ತಿಯವರೆಗೂ ಇರುವಂಥ ಚಕ್ರಗಳ ಆ ಅರಳುವಿಕೆಯೇ ಸಮಾನ ರೇಖೆಗೆ ಬಂದು ಮೂಲಾಧಾರ ಚಕ್ರದಿಂದ ಚೈತನ್ಯ ಶಕ್ತಿ ಸಹಸ್ರಾರಕ್ಕೆ ಬಂದು ಮುಟ್ಟುವಂಥದ್ದು. ಸಹಸ್ರಾರದಲ್ಲಿ ಕೂಡ ವಿಶೇಷವಾಗಿ ಸಹಸ್ರಾರ ಅಂದರೆ ಸಾವಿರ ದಳಗಳ ಒಂದು ಪುಷ್ಪ, ತಾವರೆ ಪುಷ್ಪ. ಅದಕ್ಕೆ ನಮಗೆ ತಾವರೆಗಳಲ್ಲಿ ಕೂಡ ನೀವು ನೋಡೋದಾದರೆ ಸಹಸ್ರ ಪುಷ್ಪ ಅದು ಬರುತ್ತೆ, ಅದರ ಒಳಗಡೆ ನೋಡೋದಂದರೆ ಸಹಸ್ರ ದಳಗಳು ಬರ್ತವೆ. ಇಲ್ಲಿ ನಡು ನೆತ್ತಿಯಲ್ಲಿ ಬರುವಂಥ ಒಂದು ಚಕ್ರ ಸಹಸ್ರಾರ ಚಕ್ರ, ಅದು ಕೂಡ ಪುಷ್ಪಕ್ಕೆ ಅಲ್ಲಿ ಹೋಲಿಕೆ ಮಾಡಿದೆ. ಮೂಲಾಧಾರದಿಂದ ಹಿಡಿದು ಸಹಸ್ರದವರೆಗೆ ಈ ಚಕ್ರವನ್ನು ಉದ್ದೀಪನಗೊಳಿಸುವಂಥದ್ದು, ಜಾಗೃತಗೊಳಿಸುವಂಥದ್ದು ಮತ್ತು ಸಮಾನ ರೇಖೆಗೆ ತರುವಂಥ ಒಂದು ಸ್ಥಿತಿಯೇ ಪದ್ಮಾಸನ. ಹೀಗಾಗಿ ಈ ಒಂದು ಆಸನಕ್ಕೆ ಬಹಳ ಮಹತ್ವವಿದೆ. ಇದನ್ನು ಪೂಜಾ ಸಂದರ್ಭದಲ್ಲಿ, ಧ್ಯಾನ ಸಂದರ್ಭದಲ್ಲಿ ಇದನ್ನು ಅಭ್ಯಾಸ ಮಾಡೋದು ಬಹಳ ಪರಿಣಾಮಕಾರಿ ಮತ್ತು ಫಲದಾಯಕ. ಒಂದು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಈ ಸ್ಥಿತಿಯಲ್ಲಿ ಕುಳಿತು ಮಾಡುವಂಥದ್ದು ಬಹಳ ವಿಶೇಷ. ನಾವು ಕೆಳಗಡೆ ಕುತ್ಕೊಳ್ಳುವಷ್ಟು ಪರಿಸ್ಥಿತಿಯಲ್ಲೂ ಇಲ್ಲ ನಾವು. ಕಾರಣ, ಡೈನಿಂಗ್ ಟೇಬಲ್ ಬಂದಾಗಿದೆ, ಎಲ್ಲೂ ಹೋದರೂ ಕೂಡ ನಮಗೆ ಕುಳಿತುಕೊಳ್ಳುವಂಥ ವ್ಯವಸ್ಥೆಗಳು ಬಂದ್ಬಿಟ್ಟಿದೆ. ಹಾಗಾಗಿ ನೆಲದ ಮೇಲೆ ಕೂತ್ಕೊಳ್ಳುವಂಥ ಆ ಒಂದು ಪ್ರಮೇಯವೇ ಇಲ್ಲ. ಆದ ಕಾರಣ ಏನಾಗಿದೆ ಅಂದರೆ, ಇವತ್ತು ಸಹಜವಾಗಿ ಕಾಲು ಮಡಚ್ಕೊಂಡು ಕೆಳಗಡೆ ನಾವು ಕುತ್ಕೊಳ್ಳುವಂಥ ಸ್ಥಿತಿಗೆ ನಾವು ಹೆಚ್ಚು ಕಾಲ ಕುತ್ಕೊಳ್ಳೋಕೆ ಆಗದೇ ಇರುವಂಥ ಸ್ಥಿತಿಗೆ ಬಂದು ತಲುಪಿದ್ದೀವಿ. ಉದಾಹರಣೆಗೆ ಯಾವುದೋ ಒಂದು ಮನೆಯಲ್ಲಿ ಪೂಜೆ ಅಥವಾ ಸಹಸ್ರಾರು ಜನ ಸೇರಿರುವಂಥ ಸಭೆ, ನಾವಲ್ಲಿ ಹುಡ್ಕೋದೆ ಫಸ್ಟು ಚೇರ್ ಎಲ್ಲಿದೆ ಅಂತೇಳಿ. ಅಲ್ಲಿ ಗುರೂಜಿಯವರ ಅಥವಾ ಯಾವುದೋ ಒಬ್ಬ ಸನ್ಯಾಸಿಯ ಪ್ರವಚನ ಕಾರ್ಯಕ್ರಮಗಳಲ್ಲಿ ಕೂತು ಕೇಳುವಷ್ಟು ಸಮಯ ನಮಗೂ ಇರಲ್ಲ ಮತ್ತು ಹೆಚ್ಚು ಹೊತ್ತು ಕೂತ್ಕೊಳ್ಳೋದಕ್ಕೂ ನಮ್ಮ ಶರೀರಕ್ಕೆ ಹೊಗ್ಗೂ ಇರೋದಿಲ್ಲ. ಇದೆಲ್ಲ ನಮ್ಮನ್ನು ಎಲ್ಲಿ ತೊಗೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ನಮಗೆ ಸಾಮಾನ್ಯವಾಗಿ ಶಾರೀರಿಕ ಸಮಸ್ಯೆಗಳು ಹೆಚ್ಚಾಗೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇವತ್ತಿನ ಸಣ್ಣ ಮಕ್ಕಳುಗಳೇ 2 ನಿಮಿಷ ನಿಂತ್ಕೊಳ್ಳೋದಾಗಲಿ ಅಥವಾ ಒಂದೆಡೆ ಪೂಜೆಗೆ ಭಜನೆಗೆ ಕುತ್ಕೊಳ್ಳೋದಾಗಲಿ ಕಷ್ಟ ಆಗಿದೆ. ಹಾಗಾಗಿ ಇವತ್ತೆಲ್ಲ ಪ್ರವಚನಗಳು, ಉಪನ್ಯಾಸಗಳು, ಹರಿಕಥೆಗಳು ಇವೆಲ್ಲವೂ ಕಡಿಮೆ ಆಗ್ತಾ ಬರ್ತಾ ಇದೆ. ಕಾರಣ ಅಂತ ಹೇಳಿದ್ರೆ, ಆ ಕುಳಿತು ಕೇಳುವಂಥ ಸ್ಥಿತಿ ನಾವಲ್ಲಿ ಯಾರೂ ಇಲ್ಲ. ಉದಾಹರಣೆಗೆ ಎಲ್ಲಾದರೂ ಒಂದು ಕಾರ್ಯಕ್ರಮಗಳಿಗೆ ಹೋದರೆ, ಮನೆಯ ಬೇರೆ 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 ಕಾರ್ಯಕ್ರಮಗಳು, ಸಣ್ಣ ಪುಟ್ಟ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ನಾವು ಆ ಕಾರ್ಯಕ್ರಮಕ್ಕೆ ಹೋದಾಗ ಫಸ್ಟು ಹುಡುಕ್ತಾ ಇರೋದೇ ಚೇರು. ಇವತ್ತು ಕೆಳಗಡೆ ಕುತ್ಕೊಳ್ಳುವಂಥದ್ದು ನಾವು ಅಭ್ಯಾಸ ಬಿಟ್ಟು ಹೋಗ್ತಾ ಇದೆ. ಹಾಗಾಗಿ ಮೊದಲಿಗೆ ನಾವು ಕುತ್ಕೊಳ್ಳುವಂಥ ಅಭ್ಯಾಸ ಹೋಗಬೇಕು. ಸುಖಾಸನ ಆಗಿರ್ಬೋದು, ಅರ್ಧ ಪದ್ಮಾಸನ ಆಗಿರ್ಬೋದು, ನಂತರ ಬರೋದೇ ಈ ಪದ್ಮಾಸನ. ಯಾಕೆಂದರೆ ಪದ್ಮಾಸನಕ್ಕೆ ಬಂದ್ರೇ ಈ ಧಾರ್ಮಿಕ ಆಚರಣೆಗಳು, ಧ್ಯಾನ, ಪೂಜೆ ಇವೆಲ್ಲವೂ ಕೂಡ ಪರಿಣಾಮಕಾರಿಯಾಗಿ ಆಗಲಿಕ್ಕೆ ತುಂಬ ಸಹಕಾರಿಯಾಗುತ್ತೆ. ಇದಲ್ಲದೆ ಈ ಆಧ್ಯಾತ್ಮಿಕ ಸಾಧನೆಯ ಜೊತೆಗೆ ಆರೋಗ್ಯದ ಸ್ಥಿತಿ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಉದಾಹರಣೆಗೆ ಪದ್ಮಾಸನ ಕುತ್ಕೊಳ್ಳೋದ್ರಿಂದ ಜೀರ್ಣಕ್ರಿಯೆ ಉತ್ತಮ ಆಗುತ್ತೆ. ಅದ್ರ ಜೊತೆಗೆ ರಕ್ತ ಸಂಚಾರ ಸುಗಮಗೊಳ್ಳುತ್ತೆ. ಶರೀರದಲ್ಲಿರುವಂಥ ನರದೌರ್ಬಲ್ಯ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಜೀರ್ಣಕ್ರಿಯೆಯ ಜೊತೆಗೆ ನಮ್ಮ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ. ಯಾಕಂದರೆ ಏಕಾಗ್ರತೆ ಅಧಿಕವಾಗೋದ್ರಿಂದ ಬುದ್ಧಿಯ ಚುರುಕು ಜಾಸ್ತಿ ಆಗುತ್ತೆ. ಮತ್ತು ಪದ್ಮಾಸನ ಕುತ್ಕೊಳ್ಳೋದ್ರಿಂದ ಇಡೀ ಶರೀರ ಚೈತನ್ಯಗೊಳ್ಳುತ್ತೆ. ತುಂಬ ಪ್ರಮುಖ ಭಾಗವಾಗಿ ಪದ್ಮಾಸನ ಕುತ್ಕೊಳ್ಳೋದ್ರಿಂದ ನಮ್ಮ 7 ಸಪ್ತಚಕ್ರಗಳು ಏಕರೂಪಕ್ಕೆ ಬಂದು ಶಕ್ತಿ ಸಂಚಾರ ನಮ್ಮ ಮೂಲಾಧಾರಕ್ಕೆ ಚಕ್ರಕ್ಕೆ ತಲುಪುತ್ತೆ. ಈ ಸಹಸ್ರಾರಕ್ಕೆ ಇಳಿದಂಥ ಶಕ್ತಿ ನಿಧಾನಗತಿಯಲ್ಲಿ ನಮ್ಮ ಮೂಲಾಧಾರ ಚಕ್ರಕ್ಕೆ ತಲುಪುತ್ತೆ. ಹೀಗೆ ಪದ್ಮಾಸನದಲ್ಲಿ ಒಂದು ಸ್ಥಿತಿಯಲ್ಲೇ ಇಷ್ಟು ಹಲವಾರು ಪರಿಣಾಮ ಇದೆ, ಪ್ರಯೋಜನ ಇದೆ ಅಂತ ಆಸನಗಳನ್ನು ನಾವು ಮನೆಯಲ್ಲಿ ಅಭ್ಯಾಸ ಮಾಡಬೇಕು. ನಾವು ಹೆಚ್ಚು ಕುರ್ಚಿಗಳನ್ನು ಬಳಸದೆ ಕೆಳಗಡೆ ಕೂತ್ಕೊಳ್ಳುವಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಬರಬೇಕು. ಇಲ್ಲದೆ ಹೋದರೆ ಇವತ್ತು ಬೆಳೀತಿರುವಂಥ ಮಕ್ಕಳಿಗೆ ಹೆಚ್ಚು ಹೊತ್ತು ನಡೆದ್ರೆ, ಹೆಚ್ಚು ಹೊತ್ತು ನಿಂತ್ಕೊಂಡ್ರೆ ಅದು ಶಿಕ್ಷೆಯಾಗಿ ಪರಿವರ್ತನೆಗೊಂಡ್ಬಿಟ್ಟಿದೆ. ಹಿಂದೆ ಎಲ್ಲ ನೀವು ಗಮನಿಸಿದ್ರೆ ಸಾರಿಗೆಗಳು ಕಡಿಮೆ, ಸಾರಿಗೆ ವ್ಯವಸ್ಥೆ ಅದು ಸಾರ್ವಜನಿಕ ಸಾರಿಗೆ ಅಂತ ನೋಡೋದಾದರೆ ಬಹಳ ಕಡಿಮೆ. ಅದರಲ್ಲಿ ಗಂಟೆಗಟ್ಟಲೆ ಊರಿಂದ ಊರಿಗೆ ನಿಂತುಕೊಂಡು ಹೋಗುವ ಶಕ್ತಿ ಇತ್ತು. ಇವತ್ತಿನ ಮಕ್ಕಳಿಗೆ 2 ನಿಮಿಷ 3 ನಿಮಿಷ ಒಂದು ಜಾಗದಲ್ಲಿ ಒಂದೇ ಸ್ಥಳದಲ್ಲಿ ನಿಂತಿದ್ರೆ ಅವರು ಕುಸಿದು ಬೀಳ್ತಾರೆ. ಎಷ್ಟೋ ಶಾಲೆಗಳಲ್ಲಿ ಈ ಶನಿವಾರ ಹೊತ್ತು ಬುಧವಾರದ ಹೊತ್ತು ಸಾಮೂಹಿಕವಾಗಿ ವ್ಯಾಯಾಮಗಳನ್ನ ಮಾಡಿಸ್ತಾರೆ. ಇಲ್ಲಿ ನೀವು ಗಮನಿಸಿರ್ಬೋದು, ಆ ಮಕ್ಕಳಿಗೆ ವ್ಯಾಯಾಮದ ಅವಧಿ ಮುಗಿಯೋದ್ರೊಳಗಡೆ ಒಂದಷ್ಟು ಜನ ಕೆಳಗಡೆ ಬಿದ್ದಿರ್ತಾರೆ. ಆ ಸ್ಥಿತಿಗೆ ನಾವು ತಲುಪ್ತಾ ಇದ್ದೀವಿ. ಕಾರಣ, ನಾವು ಕಂಫರ್ಟಬಲ್ ಝೋನ್ ಅನ್ನು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದರಿಂದ ಸ್ವಲ್ಪ ಹೊರಗಡೆ ಬಂದಾಗ ಮಾತ್ರ ಈ ಎಲ್ಲ ಸಾಧನೆಗಳು ಅರ್ಥ ಆಗುತ್ತೆ. ಹಾಗೆಯೇ ಈ ಎಲ್ಲ ಸಾಧನೆಗಳಿಂದ ಅತೀತವಾದಂಥ ಲಾಭವನ್ನು ನಾವು ನೋಡ್ಬೋದು. ಹಾಗಾಗಿ ವೀಕ್ಷಕರೇ, ಕುಳಿತು ಊಟ ಮಾಡಿ, ಕುಳಿತು ಪೂಜೆ ಮಾಡಿ, ಹಾಗೆ ಮಕ್ಕಳಿಗೂ ಕೂಡ ತಿಳಿಸಿ ಕುಳಿತು ಓದುವಂಥದ್ದು, ಕುಳಿತು ಊಟ ಮಾಡುವಂಥದ್ದು, ಹಾಗೆ ಕುಳಿತುಕೊಂಡು ಕೆಲಸ ಮಾಡುವಂಥ ಅಭ್ಯಾಸವನ್ನು ಮಾಡಿಸಿ. ಉದಾಹರಣೆಗೆ ತರಕಾರಿ ಹೆಚ್ಚುವಂಥದ್ದು ಕೆಳಗಡೆ ಕುಳಿತು ಮಾಡಿ, ಅದನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡು ಮಾಡುವಂಥದ್ದಕ್ಕೆ ಕೆಲವು ಬಾರಿ ಕಡಿವಾಣ ಹಾಕಿ. ಯಾರಿಗೋ ವಯಸ್ಸಾಗಿದೆ, ಮಂಡಿ ನೋವಿದೆ, ಅನಿವಾರ್ಯ ಇದೆ ಅಂಥವ್ರು ಬಳಸಲಿ. ಆದರೆ ಮಕ್ಕಳಿಗೆ ಸಾಧ್ಯವಾದಷ್ಟು ಇಂಥದಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡಿ, ಕುಳಿತು ಓದುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿ. ಬೇರೆ ಎಲ್ಲ ವ್ಯವಸ್ಥೆಗಳು ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಡೈನಿಂಗ್ ಟೇಬಲ್ಲು, ರೀಡಿಂಗ್ ಟೇಬಲ್ಗಳು ಅವಶ್ಯಕತೆ ಇದೆ. ಆದರೆ ಕೆಲವೊಂದಷ್ಟು ಸಮಯ ಕೆಳಗಡೆ ಕೂತ್ಕೊಂಡು ಓದೋದ್ರಿಂದ ಈ ಎಲ್ಲ ಲಾಭಗಳು ನಾವು ಪಡ್ಕೊಳ್ತೀವಿ. ರೋಗ ನಿರೋಧಕ ಶಕ್ತಿ, ನರಗಳ ಚೈತನ್ಯ ಶಕ್ತಿ, ಜೀರ್ಣಕ್ರಿಯೆ ಮತ್ತು ಮೆದುಳಿನ ಚುರುಕು ಇವೆಲ್ಲವೂ ಆಗಬೇಕಲ್ವಾ? ಆ ದೃಷ್ಟಿಯಿಂದ ಪದ್ಮಾಸನ ಸರ್ವಶ್ರೇಷ್ಠವಾದಂಥ ಆಸನ. ಈ ಪೂಜೆ, ಧ್ಯಾನ ಮತ್ತು ಸ್ವಾಧ್ಯಾಯ ಮತ್ತು ಆಹಾರ ಭೋಜನ ಸ್ವೀಕಾರಕ್ಕೂ ಇದನ್ನು ಪಾಲಿಸೋಣ. ಮುಂದಿನ ಸಂಚಿಕೆಯಲ್ಲಿ ದೇವಸ್ಥಾನಗಳಿಗೆ ಕೇಸರಿ ಬಣ್ಣವನ್ನೇ ಯಾಕೆ ಬಳಿತಾರೆ, ಅದರ ಹಿನ್ನೆಲೆ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದ.